ಈ ಗಾದೆ ಪೂರ್ಣಗೊಳಿಸಿ: ಕುಂಬಾರನಿಗೆ ವರುಷ ದೊಣ್ಣೆಗೆ ಡ್ಯಾಶ್ ಆಸೆ, ನಿಮಿಷ, ಸಿ ಹರುಷ, ಡಿ ಯಾವುದೂ ಅಲ್ಲ. ಬಿ ನಿಮಿಷ. ಐದನೇ ಪ್ರಶ್ನೆ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮ ದಿನಾಚರಣೆ ಯಾವಾಗ? April 6, B November 2, C October 2, D August 12. C October 2ರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ದಿನಾಚರಣೆ. ವಂದೇ ಮಾತರಂ ಗೀತೆಯನ್ನು ಯಾವ ಪುಸ್ತಕದಿಂದ ತೆಗೆದುಕೊಳ್ಳಲಾಗಿದೆ? A Geetanjali, Anandamath, C Sangeetha, D Satya. B ಆನಂದಮಠದಿಂದ ವಂದೇ ಮಾತರಂ ಗೀತೆಯನ್ನು ತೆಗೆದುಕೊಳ್ಳಲಾಗಿದೆ. 1939ರಲ್ಲಿ ನಮ್ಮ ದೇಶವನ್ನು ಆಳಿದವರು ಯಾರು? ಎ ಪೋರ್ಚುಗೀಸರು, ಬಿ ರೋಮನಸರು, ಸಿ ಮೊಘಲರು, ಡಿ ಬ್ರಿಟಿಷರು. ಬ್ರಿಟಿಷರು ಆಳ್ವಿಕೆಯಲ್ಲಿ 1930ರಲ್ಲಿ ದೇಶ ಬ್ರಿಟಿಷರ ಕೈಯಲ್ಲಿತ್ತು. 4 ದಿನಗಳು ಎಂದರೆ ಎಷ್ಟು ಗಂಟೆಗಳು? ಎ 58 ಗಂಟೆಗಳು, 96 ಗಂಟೆಗಳು, 108 ಗಂಟೆಗಳು, 126 ಗಂಟೆಗಳು. 96 ಗಂಟೆಗಳು. 4 ದಿನಗಳು ಎಂದರೆ 90. ಚಿತ್ರದಲ್ಲಿ ಕಾಣುವ ಫ್ಲಾಗು ಯಾವ ದೇಶದ್ದು? A Malaysia, Iraq, C Ukraine, D Iran. Malaysia ದೇಶದ್ದು ಈ ಚಿತ್ರದಲ್ಲಿ ಕಾಣುವ ಫ್ಲಾಗು. ಟೊಮೊಟೊ ಹಣ್ಣಿಗೆ ಕನ್ನಡದಲ್ಲಿ ಏನೆಂದು ಕರೆಯುತ್ತಾರೆ? ಎ ಚಪ್ಪರ ಬದನೆ ಹಣ್ಣು, ಟೊಮೊಟೊ, ಸಿ ಗೋದೆ ಹಣ್ಣು, ಕೆಂಪು ಬದನೆ. ಗೋದೆ ಹಣ್ಣು ಎಂದು ಕರೆಯುತ್ತಾರೆ ಕನ್ನಡದಲ್ಲಿ ಟೊಮೆಟೊವನ್ನು ಗೋಧಿ ಹಣ್ಣು.